ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಹಾಗೆ ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ. ಕುಸುಮಾರ್ ಬಂದಿದ್ದಾರೆ ಜಿಮ್ ಹತ್ರ ಹುಡುಗನ ಬಗ್ಗೆ ವಿಚಾರಿಸ್ಕೊಂಡು ಹೋಗೋದಿಕ್ಕೆ. ಇಲ್ಲಿ ಆ ಹುಡುಗಿ ಏನು ಬೇಕು ಮೇಡಮ್ ಅಂತ ಕೇಳ್ತಿದ್ದಾಳೆ. ನಾನು ನಿಮ್ಮ ಬಾಸ್ನ ನೋಡಬೇಕು ಅಂತ ಹೇಳ್ತಿದ್ದಾರೆ ಅವರು. ಅವರಿವತ್ತು ಫ್ರೀ ಇಲ್ಲ, ಅವ್ರು ಫ್ರೀ ಆದಮೇಲೆ ಹೇಳ್ತೀನಿ ಬನ್ನಿ ಅಂತ ಹೇಳ್ತಿದ್ದಾಳೆ. ಜಿಮ್ಮಲ್ಲಿರೋ ಅಂಥ ಹುಡುಗರಿಗೆಲ್ಲ ನೋಡಿಬಿಟ್ಟು ಕುಸುಮ ಅವರು, ಏನಪ್ಪ ನಿನ್ನ ಅವಸ್ಥೆ, ಇಷ್ಟು ಉದ್ದ ಕೋಲ್ ಎತ್ತೋದಕ್ಕೆ ಹೆಂಗೆ ಬಿತ್ಕೊಂಡಿದ್ಯಾ ನೋಡು ಅಂತ ಹೇಳಿ ರೇಗಿಸ್ತಾ ಇದ್ದಾರೆ. ಕಾಲೆಲ್ಲೋ ಕೈಯಲ್ಲೋ ನಿನಗೆ ಇದು ಅತಿ ಅನಿಸ್ತಾ ಅಲ್ವಾ ಅಂತ ಹೇಳ್ತಿದ್ದಾರೆ. ನಿನ್ನಿಷ್ಟಪ್ಪ, ನಾನೇನು ಹೇಳಲ್ಲ ನಿನಗೆ ಅಂತಾರೆ. ಜಿಮ್ಮಲ್ಲಿರೋ ಹುಡುಗಿಯವ್ರನ್ನೆಲ್ಲ ನೋಡಿ, ಏನಮ್ಮ ನಿಮ್ಮ ಅವಸ್ಥೆ, ಮನೇಲಿ ಸೊಂಟ ಬಗ್ಸಿ ಕೆಲಸ ಮಾಡಿದ್ದಿದ್ರೆ ಈ ಅವಸ್ಥೆ ಬರ್ತಿತ್ತಾ ನಿಮಗೆ ಅಂತ ಹೇಳ್ತಿದ್ದಾರೆ. ನೋಡಿ ನಾವು ಹೇಗಿದ್ದೀವಿ, ನೀವು ಮನೇಲಿ ಕೆಲಸ ಮಾಡಲ್ಲ, ಊಟ ಮಾಡಿ ತಟ್ಟೆಲೇ ಕೈ ತೊಳೆದು ಬಿಡ್ತೀರಾ, ಅದಕ್ಕೆ ನಿಮ್ಗೆ ಈ ಅವಸ್ಥೆ ಅಂತಾಳೆ. ಅಪ್ಪ ಅಪ್ಪ ತಲೆಗಿಲೆ ಮೇಲೆ ಎತ್ತಾಕ್ಬಿಟ್ಟಿಯ ಹುಷಾರು ಅಂತಾಳೆ ಒಂದು ಹುಡುಗನ ನೋಡಿ ಕುಸುಮ ಅವರು. ಎಲ್ಲಿದ್ದಾನೆ ಬಾಸು ಅಂತ ಯೋಚನೆ ಮಾಡ್ತಾ ಇರ್ತಾರೆ ಸುತ್ತು ನೋಡಿ. ಮೇಡಮ್ ನಾವು ಹೇಳೋದು ನಿಮ್ಗೆ ಅರ್ಥ ಆಗ್ತಿದೆ ತಾನೇ ಅಂತ ಹುಡುಗಿ ಹೇಳ್ತಾಳೆ. ನಾನು ಹೇಳಿದ್ದೇನು, ನೀವು ಮಾಡ್ತಿರೋದೇನು, ನಿಮ್ಮ ಸಮಸ್ಯೆ ಏನಂತ ಕೇಳ್ತಾ ಇರೋದು ನಾನು. ಹೇಳಿಲ್ದೆ ಹೀಗೆ ಉದ್ದಕ್ಕೆ ಹೋಗ್ಬಿಟ್ರೆ ಹೇಗೆ ಹೇಳಿ, ಏನು ಬೇಕು ಹೇಳಿ ಅಂತ ಹೇಳ್ತಾಳೆ ಆ ಹುಡುಗಿ. ಕುಸುಮಾರ್ ಹೇಳ್ತಿದ್ದಾರೆ, ಸರಿ ಆಯಿತು, ನೀನು ಇಷ್ಟೆಲ್ಲ ಕೇಳ್ತಿದೀಯ ಅಂತ ಹೇಳಿ ಹೇಳ್ತಾ ಇದ್ದೀನಿ ಕೇಳಿಸ್ಕೊ ಅಂತ ಹೇಳ್ತಿದ್ದಾರೆ. ನಾನು ಜಿಮ್ಗೆ ಸೇರ್ತಾ ಇದ್ದೀನಿ ಅಂತ ಹೇಳ್ತಾರೆ ಕುಸುಮ ಅವರು. ಜಿಮ್ಮಾ ನೀವಾ ಅಂತ ಹುಡುಗಿ ಹೇಳ್ಬೇಕಾದ್ರೆ ಕುಸುಮ ಅವರು, ಯಾಕೆ ಸೇರಬಾರ್ದಾ, ನಾನು ಸೇರಬೇಕು ಅಂದರೆ ಸೇರಬೇಕು ಅಷ್ಟೇ ಅಂದಾಗ, ಸರಿ ಮೇಡಮ್ ಆಯಿತು, ನೀವು ಯಾವಾಗ ಸೇರ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾಳೆ ಹುಡುಗಿ. ಏನು ಯಾವಾಗಲೇ, ಇವತ್ತೇ ಈಗಲೇ ಸರಿ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಈ ಥರ ಬಟ್ಟೆಗಳು ಹಾಕ್ಕೊಂಡ್ರೆ ಮಾಡೋಕ್ಕಾಗಲ್ಲ, ಅದಕ್ಕಂತಲೇ ಬೇರೆ ಬಟ್ಟೆಗಳಿದೆ ಅಂತೇಳಿ ಆ ಹುಡುಗಿ ಹೇಳ್ತಾಳೆ. ನೋಡಿ ಆ ಥರ ಬಟ್ಟೆ ಹಾಕ್ಕೋಬೇಕು, ಇಲ್ಲ ಅಂದರೆ ನನ್ನ ಥರ ಬಟ್ಟೆ ಹಾಕ್ಕೋಬೇಕು ಅಂತ ಆ ಹುಡುಗಿ ಹೇಳ್ತಾಳೆ. ಓ ಚೆನ್ನಾಗಿದೆ, ಈ ಥರ ಬಟ್ಟೆ ಹಾಕ್ಕೊಂಡು ನಾನು ಜಿಮ್ ಮಾಡಬೇಕಾ, ನಿನ್ನ ವಯಸ್ಸೇನು ನನ್ನ ವಯಸ್ಸೇನು ಅವಳ ವಯಸ್ಸೇನು ಅಂತ ಕೇಳ್ತಿದ್ದಾರೆ. ನಾನು ಸೀರೆಯಲ್ಲಿ ಜಿಮ್ ಮಾಡೋದು ಅಂತ ಹೇಳ್ತಾರೆ. ಇಲ್ಲ ಮೇಡಮ್ ಅದು ಸರಿ ಹೋಗಲ್ಲ ಅಂತ ಹುಡುಗಿ ಎಷ್ಟು ಹೇಳಿದ್ರು ಕೇಳಲ್ಲ. ಏನು ಬಾಸು ಅಂದ್ಕೊಂಡಿದ್ಯಾ ನೀನು, ಬಾಸ್ ಥರ ಮಾತಾಡ್ತಿದ್ಯಲ್ಲ, ನಾನು ಯಾರಂತ ಗೊತ್ತಾ ನಿನಗೆ ಅನ್ನೋ ಅಷ್ಟರಲ್ಲಿ ಅಲ್ಲಿ ಕಿಶನ್ ಬರ್ತಾನೆ. ಒಂದು ನಿಮಿಷ ಒಂದು ನಿಮಿಷ, ಏನಾಗ್ತಿದೆ ಇಲ್ಲಿ ಅಂತ ಕೇಳ್ಕೊಂಡು ಬರ್ತಿದ್ದಾನೆ. ನೋಡಿ ಸರ್, ಅವಾಗಿಂದ ಹೇಳ್ತಾ ಇದ್ದೀನಿ ಸೀರೆಯಲ್ಲೇ ಜಿಮ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ನನ್ನನ್ನೇ ರೇಗಿಸ್ತಾ ಇದ್ದಾರೆ. ಕಿಶನ್ನ ನೋಡಿ ಕುಸುಮ ಅವರು, ಯಾರಪ್ಪ ನೀನು ಅಂತ ಕೇಳ್ತಿದ್ದಾರೆ. ಆ ಹುಡುಗಿ ಹೇಳ್ತಿದ್ದಾಳೆ, ಅವಾಗಿಂದ ಬಾಸ್ ಎಲ್ಲಿ ಅಂತ ಕೇಳ್ತಿದ್ರಲ್ಲ ಅವರೇ ನಮ್ಮ ಬಾಸು ಅಂತ ಹೇಳ್ತಿದ್ದಾಳೆ. ಓ ನೀನಾ ಬಾಸು, ಏನಪ್ಪ ನಿನ್ನ ಹೆಸರು ಅಂತ ಕೇಳುವಾಗ, ಅಮ್ಮ ಕಿಶನ್ ಅಂತ. ಹೌದಾ? ಕುಸುಮ ಅವರು ಕಿಶನ್ನ ಸುತ್ತು ಸುತ್ಕೊಂಡು ನೋಡ್ತಾ ಇದ್ದಾರೆ ಕೆಳಗಿಂದ ಮೇಲೆ ತನಕ. ಕುಸುಮ ಅವ್ರಿಗೆ ಖುಷಿ ಆಗುತ್ತೆ, ಹುಡುಗ ನೋಡೋಕೆ ತುಂಬ ಚೆನ್ನಾಗಿದ್ದಾನೆ ಅಂತೇಳಿ ನಕ್ಕೊಂಡು ಒಬ್ಬರೇ ಮಾತಾಡ್ಕೊತಿದ್ದಾರೆ. ಕಿಶನ್ ಏನಂದ್ರಿ ಅಂತ ಕೇಳ್ತಾನೆ. ಏನಿಲ್ಲ, ಜಿಮ್ ಓನರ್ ಅಂತ ಹೇಳಿದ್ರಲ್ಲ, ಆ ಕಳೆ ನಿಮ್ಮ ಮುಖದಲ್ಲಿ ಎದ್ದು ತುಂಬಿ ತುಳುಕ್ತಿದೆ ಅಂತ ಹೇಳ್ತಿದ್ದಾರೆ. ನೀವು ಹೋಗಿ ಜಿಮ್ ಮಾಡಿಸಿ ಅಂತೇಳಿ ಆ ಹುಡುಗಿನ ಕಿಶನ್ ನೋಡಿ ಹೇಳ್ತಿದ್ದಾನೆ. ಹೇಳಪ್ಪ ಇವಳಿಗೆ ಇನ್ನೊಂದ್ಸಲಿ ಹೇಳಪ್ಪ ಕುಸುಮಾರ್ ಹೇಳ್ತಿದ್ದಾರೆ. ಕೆಲಸ ಬರಲ್ಲ ಏನೂ ಇಲ್ಲ, ಇನ್ನೊಂದ್ಸಲಿ ಇವಳು ನಾನು ಹೋಗು ಅಂತ ಹೇಳಿದರೆ ಕೆಪಾಳಕ್ಕೆ ಬಾರಿಸ್ಬಿಡ್ತೀನಿ. ಹೌದು, ಇವರು ಇಂಥವ್ರನ್ನೆಲ್ಲ ನೀನೇನು ಕೆಲ್ಸಕ್ಕೆ ಇಟ್ಕೊಂಡಿದ್ಯಾ ಅಂತೇಳಿ ಕಿಶನ್ನ ಕುಸುಮ ಅವ್ರು ಕೇಳ್ತಿದ್ದಾರೆ. ಆ ಹುಡುಗಿಗೆ ಕೋಪ ಬರ್ತೈತೆ ಕುಸುಮ ಅವ್ರ ಮೇಲೆ. ಕಿಶನ್ ಹೇಳ್ತಿದ್ದಾನೆ, ಇವ್ರಿಗೆ ಯಾವ ಬಟ್ಟೆಯಲ್ಲಿ ಸರಿ ಹೋಗುತ್ತೋ ಅದೇ ಬಟ್ಟೆಯಲ್ಲಿ ಅವರು ಜಿಮ್ ಮಾಡಲಿ ಅಂತ. ಅಮ್ಮ, ನೀವು ನಮ್ಮ ಅಮ್ಮನ ಥರ ತಾನೇ, ನೀವು ನಮ್ಮ ಅಮ್ಮನ ಥರನೇ ಇದ್ದೀರಾ. ಅವಳು ಏನಾದರೂ ಮಾತಾಡಿರೋದ್ರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಕೈ ಮುಗಿದು ಕ್ಷಮೆ ಕೇಳ್ತಿದ್ದಾನೆ ಕಿಶನ್. ಕುಸುಮ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊತಾನೆ ಕಿಶನ್. ತಾಂಡವರು ಕ್ಯಾಂಟೀನಿಗೆ ಬಂದಿದ್ದಾರೆ. ಜೊತೆಯಲ್ಲಿರೋ ಹುಡುಗನ ಮುಂದೆ ಭಾಗ್ಯನ ನೋಡಿ ಹೇಳ್ತಿದ್ದಾನೆ, ನಮ್ಮ ಆಫೀಸಲ್ಲಿ ಎಲ್ಲ ಚೆನ್ನಾಗಿದೆ, ಈ ಕ್ಯಾಂಟೀನ್ ಬಿಟ್ಟು ಅಕ್ಕಪಕ್ಕದಲ್ಲಿ ಒಳ್ಳೆ ಕ್ಯಾಂಟೀನು ಇಲ್ಲ, ಏನು ಮಾಡೋದು, ಬರಲೇಬೇಕು ಅಂತಾನೆ. ಹಾಗೆ ಪೂಜಾನ ನೋಡಿ, ಓಹೋ ಪೂಜಾ ಅವರು ಅಂತ ಹೇಳ್ತಿದ್ದಾನೆ. ಸರ್ ನಿಮ್ಗೇನು ಬೇಕು ಹೇಳಿ ಅಂತೇಳಿ ಭಾಗ್ಯ ಕೇಳ್ತಿದ್ರೆ ಕಾಫಿ ಕೊಟ್ಟು ಸಾಯಿ ಅಂತ ಹೇಳ್ತಿದ್ದಾನೆ. ಓ ಎಸ್ ನಾತ್ನಿ, ಯಾಕೆ ಜಿಮ್ಗೆ ಹೋಗಿಲ್ವಾ, ನೀವು ಇಲ್ಲೇ ಇದ್ದೀರಾ, ಈ ಭಾಗ್ಯ ಜೊತೆ ಸೇರಿಕೊಂಡು ಜೀವನ ಯಾಕೆ ಹಾಳು ಮಾಡ್ಕೊತಿದ್ಯಾ ಅಂತ ಕೇಳ್ತಿದ್ದಾನೆ ಪೂಜಾನ. ಪೂಜಾ ಹೇಳ್ತಿದ್ದಾಳೆ, ಸುಮ್ಮನೆ ನಾನು ಬಾಯಿ ಬಿಡಿಸಿ ಸಣ್ಣವರಾಗಬೇಡಿ, ಹೋಗಿ ಹೋಗಿ ಕಾಫಿ ಕುಡಿ ಹೋಗ್ರಿ ಅಂತ ಹೇಳ್ತಿದ್ದಾರೆ. ಭಾಗ್ಯ ಅತ್ತೆಗೆ ಫೋನ್ ಮಾಡಿದ್ದಾಳೆ. ಏನಾಯ್ತತ್ತೆ ಅಂತ ಕೇಳ್ತಿದ್ದಾಳೆ. ಏನಿಲ್ಲ ಕಣೆ, ಅಲ್ಲಿ ಒಬ್ಳು ಹುಡುಗಿ ಇದ್ಲು, ಅದಕ್ಕೋಸ್ಕರ ಮಾತಾಡಿಲ್ಲ ಅಂತೇಳಿ ಸೈಡಿಗೆ ಬಂದು ಮಾತಾಡ್ತಿದ್ದಾಳೆ. ಅತ್ತೆ, ಕಿಶನ್ನ ನೋಡಿದ್ರಾ, ಹೇಗಿದ್ದಾನೆ ಹುಡುಗ ಅಂತ ಕೇಳ್ತಿದ್ದಾಳೆ. ಹುಡುಗ ಏನೋ ತುಂಬ ಚೆನ್ನಾಗಿದ್ದಾನೆ ಅಂತ ಕೂಡ ಹೇಳ್ತಿದ್ದಾರೆ. ಒಳ್ಳೆ ಗುಣ ಕೂಡ ಇದೆ ಅವನಿಗೆ ಅಂತ ಹೇಳ್ತಿದ್ರು ಕುಸುಮ ಅವರು. ನಾನು ಕಾಲೆಲ್ಲ ಮುಗ್ದ ಕಣೆ, ದೊಡ್ಡವ್ರಿಗೆ ಹೇಗೆ ಗೌರವ ಕೊಡಬೇಕು ಅಂತೇಳಿ ಅವನು ಚೆನ್ನಾಗಿ ಗೊತ್ತಿದೆ ಅವನಿಗೆ ಅಂತ ಹೇಳ್ತಿದ್ದಾರೆ. ಅವನ ಮಾತು ಕೇಳಿ ತುಂಬ ಖುಷಿ ಆಯಿತು ನನಗಂತೂ. ಹೌದಾ ಅತ್ತೆ, ನನಗೂ ಕೂಡ ಅವನು ಈ ಮಾತು ಕೇಳಿ ತುಂಬ ಖುಷಿ ಆಗ್ತಿದೆ ಅತ್ತೆ ಅಂತ ಹೇಳ್ತಿದ್ದಾಳೆ. ಫೋನಲ್ಲಿ ಮಾತಾಡ್ತಾ ಇರುವಾಗ ತಾಂಡವು ಭಾಗ್ಯನೇ ಗುರಾಯಿಸ್ತಾ ಇದ್ದಾನೆ. ಜೊತೇಲಿರೋ ಹುಡುಗನ್ನ ಕೇಳ್ತಿದ್ದಾನೆ, ಏನ್ರಿ ಕಾಫಿ ಸ್ವಲ್ಪನಾದರೂ ಚೆನ್ನಾಗಿತ್ತಾ ಅಂತ ಕೇಳ್ತಿದ್ದಾನೆ. ಅಪ್ಪ ಬಾಯಲ್ಲಿ ಇಡೋಕ್ಕಾಗ್ತಾ ಇಲ್ಲ, ಕಹಿ ಅಂತ ಹೇಳ್ತಿದ್ದಾನೆ. ಜೊತೆಯಲ್ಲಿರೋ ಹುಡುಗ ಹೇಳ್ತಿದ್ದಾನೆ, ಹಾಗೆಲ್ಲ ಏನಿಲ್ಲ ಸರ್, ತುಂಬ ಚೆನ್ನಾಗಿದೆ ಕಾಫಿ, ನನ್ನ ಲೈಫಲ್ಲಿ ಬೆಸ್ಟ್ ಕಾಫಿ ಇದು ಅಂತ ಹೇಳ್ತಿದ್ದಾನೆ. ಏನು ಚೆನ್ನಾಗಿದೆಯೋ ಏನೋ ಕಿತ್ತೋಗಿರೋ ಕಾಫಿ ಅಂತೇಳಿ ತಾಂಡವ ಹೇಳ್ತಿದ್ದಾನೆ. ತಾಂಡವನ್ನ ನೋಡಿ ಭಾಗ್ಯ ಮಾತಾಡ್ಕೊತಿದ್ದಾಳೆ ಒಬ್ಳೇನೆ, ಇವರಂತೂ ಯಾವತ್ತೂ ಬದಲಾಗಲ್ಲ ಅಂತ ಹೇಳಿ. ಕುಸುಮ ಅವ್ರ ಫೋನಲ್ಲಿ ಹಂಗೆ ಮಾತಾಡ್ತಾ, ಏನು ಏನಂದಿದ್ದು ನೀನು ಅಂತ ಕೇಳ್ತಿದ್ದಾರೆ. ಏನಿಲ್ಲ ಅತ್ತೆ, ಇಲ್ಲಿ ನಿಮ್ಮ ಮಗ ಬಂದು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಳೆ ಭಾಗ್ಯ. ಕುಸುಮ ಅವ್ರು ಮಾತಾಡ್ತಾ ಹೇಳ್ತಿದ್ದಾರೆ ಭಾಗ್ಯಗೆ, ಹುಡುಗನ್ಗೆ ಕೋಪ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಮುಂದಿನ ಪರೀಕ್ಷೆ ನಂದು ಅದೇ ಅಂತ ಹೇಳಿ. ಸರಿ ಅಮ್ಮ ಭಾಗ್ಯ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಇಲ್ಲಿಗೆ ಬರ್ತಾರೆ. ಈ ಹುಡುಗಿ ಹತ್ರ ಜಿಮ್ ಕಲಿಯೋಕೆ ಬಂದಿದ್ದಾರೆ ಒಳಗಡೆ. ಅವ್ರು ಹೇಗೆ ಮಾಡ್ತಾರೋ ಹಾಗೆ ಕುಸುಮ ಅವ್ರು ಕೂಡ ಮಾಡ್ತಿದ್ದಾರೆ. ಅವಳು ಜಿಮ್ ಕಲಿಸ್ಕೊಡ್ತಾ ಇದ್ರೆ ಕುಸುಮ ಅವರು ಕಿಶನ್ನೇ ಗುರಾಯಿಸ್ತಾ ಇದ್ದಾರೆ ಸುತ್ತು ನೋಡಿಕೊಂಡು.
ಆ ಹುಡುಗಿ ನಿಂತ್ಕೊಂಡು ನೋಡ್ತಿದ್ದಾಳೆ. ಅವರಷ್ಟಕ್ಕೆ ಅವ್ರು ಮಾಡ್ತಾನೇ ಇದ್ದಾರೆ. ಹೇಗಾದರೂ ಮಾಡಿ ಇವನಿಗೆ ಕೋಪ ಬರೆಸ್ಬೇಕಲ್ಲ ಅಂತ ಹೇಳಿ ಕುಸುಮ ಅವರು ಅವನ್ನ ನೋಡಿ ಯೋಚನೆ ಮಾಡ್ತಾ ಇದ್ದಾರೆ. ಒಬ್ಬರೇ ಮಾತಾಡ್ಕೊತಿದ್ದಾರೆ. ಕುಸುಮ ಅವರು ಆ ಹುಡುಗಿಗೆ ಚಿಟಿಕೆ ಹೊಡೆದ್ಬಿಟ್ಟು ಹೋಗು ಅಂತ ಹೇಳ್ಬಿಟ್ಟು ಅವರು ಅಲ್ಲೊಬ್ಳು ಹುಡುಗಿ ಜಿಮ್ ಮಾಡ್ತಿರ್ತಾಳೆ, ಅವಳನ್ನ ಕೆಳಗಿಂದ ಮೇಲೆ ನೋಡ್ತಾ ಇದ್ದಾಳೆ. ಯಾಕೆ ಹಾಗೆ ನೋಡ್ತಾ ಇದ್ದೀರಾ ಅಂತ ಆ ಹುಡುಗಿ ಕೇಳ್ತಾ ಇದ್ದರೆ ಕುಸುಮ ಅವ್ರು ಹೇಳ್ತಿದ್ದಾರೆ, ನಿನ್ನ ಅವತಾರ ನೋಡ್ತಾ ಇದ್ದೀನಿ ಅಂತ. ಏನು ನಿನ್ನ ಅವತಾರ ಅಂತ ಹೇಳ್ತಿದ್ದಾರೆ. ನನ್ನ ಅವತಾರಕ್ಕೆ ಏನಾಗಿದೆ?